ಕೌಟುಂಬಿಕ ಒತ್ತಡಗಳು, ಓಕೆ, ಅದು ಹೆಂಡತಿ ಗಂಡನ ಮಧ್ಯೆ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿರ್ಬೋದು, ಮಕ್ಕಳ ಜೊತೆಗಿರ್ಬೋದು, ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತಾಯಿ ಮತ್ತು ಮಗು ಎಷ್ಟು ಒಡನಾಟದಲ್ಲಿ ಇರ್ತಾರೆ ಅನ್ನುವುದರ ಮೇಲೆ ಆ ಮಗುವಿನ ಮುಂದಿನ ಮಾನಸಿಕ ಆರೋಗ್ಯ ನಿರ್ಧಾರ ಆಗುತ್ತೆ. ಯಾವ ತಾಯಿ ಬ್ರೆಸ್ಟ್ ಫೀಡ್ ಮಾಡೋದಿಲ್ಲ, ಆ ಮಗುನ ಬೇರೆಯವ್ರ ಹತ್ರ ಸರ್ವೆಂಟ್ ಹತ್ರ ಕೊಟ್ಟು ಒಂದು 3-4 ತಿಂಗಳಿಗೆ ಕೆಲ್ಸಕ್ಕೆ ಹೋಗ್ತಾರೆ ನೋಡಿ. ಯಾವ ಮಕ್ಕಳು ಅಜ್ಜ ಅಜ್ಜಿ ಜೊತೆ ಅಥವಾ ತಂದೆ ತಾಯಿ ಜೊತೆ ಬಹಳಷ್ಟು ವರ್ಷಗಳ ಕಾಲ ಬೆಳೀತಾರೆ, ಅಂಥ ಸಂದರ್ಭದಲ್ಲಿ ಆ ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಯಾವ ಮಕ್ಕಳಿಗೆ ತಂದೆಯ ಒಂದು ಪ್ರೀತಿ ಚೆನ್ನಾಗಿ ಸಿಕ್ಕುತ್ತೆ, ಆ ಮಕ್ಕಳು ಎಮೋಷನಲ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಆತ್ಮಸ್ಥೈರ್ಯ ಇಂಥದ್ದೆಲ್ಲ ದುಡ್ಡು ಕೊಟ್ಟು ಅಥವಾ ವಸ್ತುಗಳಿಂದ ಕೊಡೋಕ್ಕಾಗಲ್ಲ. ನೀವೊಂದು ಫೋನ್ ಕೊಡೋದು, ಲ್ಯಾಪ್ಟಾಪ್ ಕೊಡೋದು, ನಾನು ಅದ್ಯಾವುದೋ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸ್ತೀನಿ ಅನ್ನೋದು, ಇದೆಲ್ಲ ಇದ್ಯಾವುದ್ರಿಂದನೂ ಸಾಧ್ಯ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಇದು ವೃತ್ತಿದಾದ್ರೆ ಮೇಡಮ್, ಇನ್ನೂ ಒಂದು ಕೌಟುಂಬಿಕ ಒತ್ತಡಗಳು, ಓಕೆ, ಅದು ಹೆಂಡತಿ ಗಂಡನ ಮಧ್ಯೆ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಿರ್ಬೋದು, ಮಕ್ಕಳ ಜೊತೆಗಿರ್ಬೋದು, ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈಗ ಕೌಟುಂಬಿಕ ಒತ್ತಡ ಅಂತ ನಾವು ಬಂದಾಗ ಯಾವುದೇ ಒಬ್ಬ ವ್ಯಕ್ತಿಗೆ ಅದು ಆರಂಭವಾಗುವುದು ಆತ ತಾಯಿಯ ಗರ್ಭದಲ್ಲಿದ್ದಾಗ, ಮಗು ಭ್ರೂಣಾವಸ್ಥೆಯಲ್ಲಿದ್ದಾಗಲೇ ಅದು ಯಾವ ರೀತಿ ಬೆಳೆಯುತ್ತೆ ಅನ್ನುವುದರ ಮೇಲೆ ಮುಂದಿನ ದಿನದಲ್ಲಿ ಆ ಮಗುವಿನ ಮಾನಸಿಕ ಆರೋಗ್ಯನ ನಾವು ನಿರ್ಧಾರ ಮಾಡಬಹುದು.
ಹ್ಞೂ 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 ಹ್ಞೂ
ನಾನು ಕೆಲವೊಂದು ವಿಡಿಯೋದಲ್ಲಿ ಮೊದಲೇ ಹೇಳಿದ್ದೀನಿ, ಗರ್ಭಿಣಿಯರು ಬಹಳ ಅವರು ಎಲ್ಲ ರೀತಿಯಲ್ಲೂ ಅವರು ತಮ್ಮನ್ನ ತಾವು ನೋಡ್ಕೋಬೇಕಾಗುತ್ತೆ.
ರಿಲ್ಯಾಕ್ಸ್ಡ್ ಆಗಿರ್ಬೇಕು. ಹ್ಞೂ ಹ್ಞೂ
ಗರ್ಭಿಣಿಯರ ದೈಹಿಕ, ಮಾನಸಿಕ, ಸಾಮಾಜಿಕ, ಆಧ್ಯಾತ್ಮಿಕ ಆರೋಗ್ಯ ಮಗುವಿನ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ ನಾನು ಕೆಲವು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ.
ಹ್ಞೂ ಹ್ಞೂ
ಕಾರಣ ಏನಂತಂದ್ರೆ, ಮಗು ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಮಹನೀಯರುಗಳನ್ನ ನೀವು ಕತೆಗಳನ್ನ ನೋಡಿದಾಗ ಅಥವಾ ತುಂಬಾ ದೊಡ್ಡ ವ್ಯಕ್ತಿಯಾದಂಥವರ ಕತೆಗಳನ್ನ ನೀವು ನೋಡಿದಾಗ, ಆ ಮಗು ಹುಟ್ಟಕ್ಕೆ ಮೊದಲೇ ಆ ತಂದೆ ತಾಯಿ ಇಬ್ರು ತಪಸ್ ಮಾಡಿದ್ದಾರೆ, ವ್ರತ ಮಾಡಿದ್ದಾರೆ ಅಂತ ನಾವು ಕೇಳಿರ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಅವ್ರಿಗೆ 10 ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ, 20 ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ.
ಹ್ಞೂ ಹೌದು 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 ಹೌದು.
ಅವಾಗ ಅವ್ರು ಯಾವುದೋ ಒಂದು ದೇವ್ರ ಹತ್ರ ವ್ರತ ಮಾಡಿದ್ರು, ಪೂಜೆ ಮಾಡಿದ್ರು, ನಂತರ ಮಗು ಹುಟ್ಟಿತು ಅಂತ ಕೇಳಿದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಗಂಡು ಹೆಣ್ಣು ಇಬ್ರು ದೈಹಿಕ ಮಾನಸಿಕವಾಗಿ ಒಂದು ಆಧ್ಯಾತ್ಮಿಕತೆಯನ್ನ ಹೊಂದಿ ಒಂದು ಆ ಸಂದರ್ಭದಲ್ಲಿ ಕೂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಮ್ಮಿಲನದಿಂದ ಏನಾಗುತ್ತೆ ಅಂತಂದ್ರೆ ಒಂದು ಒಳ್ಳೆಯ ಒಂದು ಭ್ರೂಣ ಬೆಳವಣಿಗೆ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಆ ಹಂತದಲ್ಲೂ ಇಬ್ಬರು ಅವರು ದೈವ ಭಕ್ತರಾಗಿರ್ತಾರೆ, ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ ಅಂತ ನಾವು ಓದಿರ್ತೀವಲ್ವಾ.
ಹ್ಞೂ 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 ಹ್ಞೂ
ಹಾಗಾಗಿ ಒಳ್ಳೆಯ ಒಂದು ವಿಚಾರಗಳನ್ನ ಕೇಳ್ತಾ, ಒಳ್ಳೆಯ ಕೆಲಸಗಳನ್ನ ಮಾಡ್ತಾ, ಒಳ್ಳೆಯ ಆಹಾರವನ್ನು ಸೇವಿಸ್ತಾ ಇರೋದ್ರಿಂದ ಯಾವಾಗಲೂ ಸಕಾರಾತ್ಮಕವಾಗಿ ನೀವು ಯೋಚನೆ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಬೆಳೆಯುತ್ತಿರುವ ಭ್ರೂಣಕ್ಕೂ ಸಹ ಅಲ್ಲಿಂದನೇ ಅದರ ಮಾನಸಿಕ ಆರೋಗ್ಯ ದೃಢವಾಗ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಸ್ವತಂತ್ರ ಪೂರ್ವದಲ್ಲಿ ಅಷ್ಟೊಂದು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಗೆ ಯಾಕೆ ಸಿಕ್ಕಿದ್ರು ಅಂದರೆ, ಆ ತಾಯಂದಿರು ಆ ಸಂದರ್ಭದಲ್ಲಿ ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ಬೇಕು ನನ್ನ ಮಗ ಅಂತೇಳಿ ಅಲ್ಲಿಂದನೇ ಇನ್ಸ್ಟ್ರಕ್ಷನ್ ಕೊಡ್ತಾ ಬಂದ್ರು, ಗರ್ಭ ಸಂಸ್ಕಾರ.
ಹ್ಮ್ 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 ಹ್ಮ್.
ಹಾಗಾಗಿ ಮಗು ಅಲ್ಲಿಂದನೇ ಮಾನಸಿಕವಾಗಿ ಒಂದು ಸ್ಟ್ರಾಂಗ್ ಆಗ್ತಾ ಬಂತು. ನೀವು ಅವ್ರನ್ನೆಲ್ಲ ನೋಡಿರ್ಬೋದು, ನಮ್ಗೆ ಆಶ್ಚರ್ಯ ಆಗುತ್ತೆ, ಮನುಷ್ಯರು ಈಗೂ ಇರ್ತಾರಾ?
ನಿಜ ನಿಜ ನಿಜ.
ಗಾಂಧೀಜಿಯವರ ಬಗ್ಗೆ ನೀವು ಓದಿದಾಗ ಅಥವಾ ವಲ್ಲಭಭಾಯಿ ಪಟೇಲ್ ಆಗ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನೆಲ್ಲ ಅವ್ರದ್ದು ಕೇಳಿದಾಗ ಈ ಥರನೂ ಜೀವನ ನಡೆಸಿದ್ರ, ಈಗ ನಾವು ನೋಡ್ತಾ ಇಲ್ಲ ಆ ಥರ ಜನಗಳನ್ನ, ಹಿಂಗೂ ಇರ್ಬೋದಾ ಅಂತ ನಾವು ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನಂದ್ರೆ ಅವರ ಮಾನಸಿಕ ಸ್ಥೈರ್ಯ ಎಲ್ಲಿಂದ ಬಂತದು? ಅದು ಆಮೇಲಿಂದ ಬಂದಿದ್ದು ಇರಬಹುದು.
ಹ್ಮ್
ಅದಕ್ಕೆ ಮೊದಲು ಆ ಬೀಜ ಎಲ್ಲ ಆಯಿತು, ಬಿತ್ತಿದ್ರಲ್ಲ, ಅಲ್ಲಿಂದನೇ ಅದು ಆರಂಭ ಆಯಿತು.
ಹ್ಮ್.
ಅದನ್ನು ನಾವು ಎಪಿಜೆನೆಟಿಕ್ ಫಿನಾಮಿನನ್ ಅಂತ ಕರಿತೀವಿ.
ಓಕೆ.
ಅಂದರೆ ತಾಯಿಯ ಗರ್ಭದಲ್ಲಿ ಮಗು ಬೆಳವಣಿಗೆ ಆಗ್ಬೇಕಂದ್ರೆ ಕೆಲವೊಂದು ಜೀನ್ಗಳು ಸಪ್ರೆಸ್ ಆಗುತ್ತೆ, ಕೆಲವೊಂದು ಜೀನ್ಗಳು ಆಕ್ಟಿವೇಟ್ ಆಗೋ ಥರ ಆಗುತ್ತೆ. ಅಂದರೆ DNA ಮೇಲೆ ಕೆಲವೊಂದು ಗುಂಪುಗಳಿರುತ್ತೆ, ಪ್ರೋಟೀನ್ಗಳು. ಆ ಪ್ರೋಟೀನ್ಗೆ ಕೆಲವೊಂದು ಕೆಮಿಕಲ್ ರಾಸಾಯನಿಕ ಗುಂಪುಗಳು ಬಂದು ಬೈಂಡ್ ಆಗ್ತಾ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ phosphate group, acetyl group, methyl group. ಇದೇನು ಮಾಡುತ್ತೆ ಅಂದರೆ ಕೆಲವೊಂದು ಜೀನ್ಸ್ಗಳು ಎಕ್ಸ್ಪ್ರೆಸ್ ಆಗಬೇಕು, ಅಂದರೆ ಅದು ತೋರಿಸ್ಕೋಬೇಕು, ಆ ಥರ ಮಾಡುತ್ತೆ. ಕೆಲವೊಂದು ತೋರಿಸ್ಕೊಳ್ಳದೆ ಇದ್ದಾಗ ಮಾಡುತ್ತೆ. ಇದು ನಂತರದ ದಿನದಲ್ಲಿ ಮಗು ಹುಟ್ಟುತ್ತಲ್ಲ, ಮಗು ನಾರ್ಮಲ್ ಡೆಲಿವರಿ ಆದರೆ ಅದರ ಮಾನಸಿಕ ಸ್ಥೈರ್ಯ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಗಟ್ ಮೈಕ್ರೋಬ್ಸ್ ಅಂತ ನಾನು ಕೆಲವು ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಇವೂ ಸಹ ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ.
ಹ್ಮ್. ಹೌದು ಹೌದು.
ಅದರ ಜೊತೆಗೆ ತಾಯಿ ಮತ್ತು ಮಗು ಎಷ್ಟು ಒಡನಾಟದಲ್ಲಿ ಇರ್ತಾರೆ ಅನ್ನುವುದರ ಮೇಲೆ ಆ ಮಗುವಿನ ಮುಂದಿನ ಮಾನಸಿಕ ಆರೋಗ್ಯ ನಿರ್ಧಾರ ಆಗುತ್ತೆ.
ಎಕ್ಸಾಕ್ಟ್ಲಿ.
ನಾನು ನಿಮಗೆ ಮೊದಲೇ ತಿಳಿಸಿದ್ದೆ, ಕೆಲವೊಮ್ಮೆ ಈ ತಾಯಿ ಕೆಲವೊಂದು ಎಕ್ಸ್ಪೆರಿಮೆಂಟು ಬೇಕಾದಷ್ಟು ಇದ್ರ ಮೇಲೆ ಮಾಡಿದ್ದಾರೆ, ಸಂಶೋಧನೆಗಳಿಂದ ಪ್ರೂವ್ ಆಗಿರೋಂಥದ್ದು ಇದು. ಇಲ್ಲಿ ತಾಯಿ ಮಗುವಿನ ತಾಯಿಯ ದೇಹದ ಬಿಸಿಯಲ್ಲಿ ಮಗು ಬೆಳೀತಾ ಬರುತ್ತೆ. ಯಾವ ಮಕ್ಕಳಿಗೆ ಆ ಥರ ತಾಯಿಯ ಒಂದು ಕಂಫರ್ಟಬಲ್ ಝೋನು ಅಪ್ಪಿಗೆ ಅಥವಾ ತಾಯಿ ಜೊತೆನೇ ಇರೋ ಅಂಥದ್ದು, ಬ್ರೆಸ್ಟ್ ಫೀಡಿಂಗು ಹಿಂಗೆಲ್ಲ ಮಾಡ್ತಾರಲ್ಲ, ಅಂಥ ಮಕ್ಕಳು ಎಂಥದ್ದೇ ಸಮಸ್ಯೆ ಆಗಲಿ ಮುಂದಿನ ದಿನದಲ್ಲಿ ಬಂದರೆ ಅದನ್ನು ಬಹಳ ಸುಲಭವಾಗಿ ಅದನ್ನು ನಿಭಾಯಿಸ್ಕೊಂಡು ಹೋಗುವಂತಹ ಚಾಕಚಕ್ಯತೆ ಆಗಲಿ, ಮಾನಸಿಕ ಸ್ಥೈರ್ಯ ಆಗಲಿ ಅಂತ ಮಕ್ಕಳಿಗಿರುತ್ತೆ. ಯಾವ ತಾಯಿ ಬ್ರೆಸ್ಟ್ ಫೀಡ್ ಮಾಡೋದಿಲ್ಲ, ಆ ಮಗುನ ಬೇರೆಯವ್ರ ಹತ್ರ ಸರ್ವೆಂಟ್ ಹತ್ರ ಕೊಟ್ಟು ಒಂದು 3-4 ತಿಂಗಳಿಗೆ ಕೆಲ್ಸಕ್ಕೆ ಹೋಗ್ತಾರೆ ನೋಡಿ, ಆಗ ಆ ಮಗು ಒಂಟಿಯಾಗಿ ಬೆಳೆಯುತ್ತೆ. ಅದು ಬಾಟಲ್ ಹಾಲೇ ಕುಡಿಬೋದು, ಅಂದ್ರೆ ಅದಕ್ಕೆ ಪೌಷ್ಟಿಕಾಂಶ ಸಿಗ್ತಾ ಇದೆ, ಇಲ್ಲ ಅಂತೇನಿಲ್ಲ. ಆದ್ರೆ ತಾಯಿಯ ದೇಹದ ಬಿಸಿ ಅದಕ್ಕೆ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅಥವಾ ಬೇರೆ ಈಗ ಸರ್ವೆಂಟ್ ಅಂದ್ರೆ ಆಕೆ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ, ಅಥವಾ ಬೇರೆ ಯಾರೇ ನೋಡ್ಕೊಂಡ್ರು ಅದು ತಾಯಿಯ ಮತ್ತು ಮಗುವಿನ ಒಂದು ಸಂಬಂಧ ಇದೆಯಲ್ಲ, ಅದು ಬೇರೆ ತರ ಇರುತ್ತೆ, ಅದು ಅದನ್ನ ಬೇರೆ ಯಾರೂ ಕೊಡಕ್ಕೆ ಸಾಧ್ಯ ಇಲ್ಲ.
ಹೌದು. ಎಕ್ಸಾಕ್ಟ್ಲಿ.
ಹಾಗಾಗಿ ಮಗುವಿನ ಮಾನಸಿಕ ಸ್ಥೈರ್ಯ ಆರಂಭ ಆಗೋದು ಗರ್ಭದಲ್ಲಿದ್ದಾಗ, ನಂತರ ಹೊರಬಂದಾಗ.
ಹ್ಮ್ ಹ್ಮ್
ಮೊದಲೆಲ್ಲ ಏನಾಗ್ತಿತ್ತು, ಮಕ್ಕಳುಗಳು, ನಾನು ಬಾಲ್ಯದ ಬಗ್ಗೆ ಹೇಳ್ತಾ ಇರೋದು, ಮೊದಲು ಸಣ್ಣ ಮಕ್ಕಳನ್ನ ತಂದೆ ತಾಯಿ ಜೊತೆಲೇ ಮಲಗಿಸ್ಕೊಂತ ಇದ್ರು, ಇಲ್ಲ ಅಂತಂದ್ರೆ ಅಜ್ಜ ಅಜ್ಜಿ.
ಹ್ಮ್ ಹ್ಮ್
ಅಜ್ಜ ಅಜ್ಜಿ ಜೊತೆ ಮಲ್ಕೊಂಡು ಕತೆಗಳನ್ನೆಲ್ಲ ಕೇಳ್ಕೊಂಡು ಎಲ್ಲ ಮಾಡ್ಕೊಂಡು ಮೊಮ್ಮಕ್ಕಳುಗಳು ಬೆಳೀತಾ ಇದ್ರು.
ಹೌದು.
ಇವಾಗ ಏನಾಗಿದೆ, ಸಣ್ಣ ಮಕ್ಕಳುಗಳೇ ಒಂದು ಸೆಪ್ರೇಟ್ ರೂಮಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಈಗ ನಾವೆಲ್ಲ ತುಂಬ ಮಾಡ್ರನೈಸ್ಡ್ ಅಂತ ಅಂತೀವಲ್ಲ, ಅದರ ದುಷ್ಪರಿಣಾಮ ಮುಂದೆ ನಾವು ಏನು ಮಾಡ್ತಿದ್ದೀವಿ ನಾವೇ ಅನುಭವಿಸೋದು, ಆ ಥರ ಇದೆ ಪರಿಸ್ಥಿತಿ.
ಹ್ಮ್
ಮಕ್ಕಳನ್ನ ಐಸೋಲೇಟ್ ಮಾಡಿಬಿಟ್ಟು ಗಂಡ ಹೆಂಡತಿ ಅವ್ರು ಅಂದರೆ ಈಗಲೇ ಅವ್ರಿಗೆ ಒಂದು ಪ್ರೈವೇಸಿ ಬೇಕು, ಆ ಥರ ಇಂಡಿಪೆಂಡೆಂಟ್ ಆಗಿ ಬೆಳಿಬೇಕು, ಮಕ್ಕಳು ಇಂಡಿಪೆಂಡೆಂಟ್ ಆಗಿ ಬೆಳಿಬೇಕು ಅಂತ.
ಇಂಡಿಪೆಂಡೆನ್ಸ್.
ಸಣ್ಣ ಮಕ್ಕಳು ಹೆಂಗೆ ಇಂಡಿಪೆಂಡೆಂಟ್ ಆಗಕ್ಕೆ ಸಾಧ್ಯ? ಅದನ್ನ ಬೆಳೆಸ್ತಾರೆ. ಆ ಮಗು ಅವಾಗ ಕತೆ ಕೇಳಿರ್ಬೋದು, ಭೂತದ ಕತೆ, ದೆವ್ವದ ಕತೆ ಕೇಳಿರ್ಬೋದು, ಕಳ್ಳರ ಕತೆ ಕೇಳಿರ್ಬೋದು, ಅದಕ್ಕೆ ಭಯ ಆಗ್ತಾ ಇರುತ್ತೆ. ಆದರೆ ಆ ಭಯನ ಅದು ಹೊರ ಹಾಕಕ್ಕೆ ಅಥವಾ ಅದಕ್ಕೊಂದು ಒಪ್ಪಿಗೆ ಬೇಕು, ಯಾರೋ ಒಂದು ಅದಕ್ಕೆ ಒಂದು ಆಧಾರ ಬೇಕು. ತಂದೆ ತಾಯಿ ಯಾರೂ ಇರೋದಿಲ್ಲ. ಆ ಮಗು ಯಾವ ರೀತಿ ಇರುತ್ತೆ ಅನ್ನೋದು ತಂದೆ ತಾಯಿಗಳಿಗೆ ಗೊತ್ತಿರಲ್ಲ. ಯಾವ ಮಕ್ಕಳು ಈ ಥರ ಐಸೋಲೇಟ್ ಆಗಿ ಬೆಳೀತಾರೆ, ಮುಂದಿನ ದಿನದಲ್ಲಿ ಅವರ ಮಾನಸಿಕ ಆರೋಗ್ಯ ಹದಗೆಡುತ್ತೆ. ತುಂಬ ಸೆನ್ಸಿಟಿವ್ ಆಗಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ತುಂಬ ಅಂದರೆ ಅವರು ಇಂಡಿಪೆಂಡೆಂಟ್ ಆಗಿ ಅವರು ಏನೂ ಮಾಡೋಕ್ಕಾಗಲ್ಲ, ಆ ಥರ ಅಂತ ಮಕ್ಕಳಿಗೆ ಬೆಳೀತಾರೆ. ಯಾವ ಮಕ್ಕಳು ಅಜ್ಜ ಅಜ್ಜಿ ಜೊತೆ ಅಥವಾ ತಂದೆ ತಾಯಿ ಜೊತೆ ಭಾಳಷ್ಟು ವರ್ಷಗಳ ಕಾಲ ಬೆಳೀತಾರೆ, ಅಂಥ ಸಂದರ್ಭದಲ್ಲಿ ಆ ಮಗುವಿನ ಮೆದುಳಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ಅಂತೀವಿ, 15 ವರ್ಷಗಳವರೆಗೂ ಆ ನ್ಯೂರೋಪ್ಲಾಸ್ಟಿಸಿಟಿ ಇರುತ್ತೆ.
ಹ್ಮ್ ಹ್ಮ್
ಅದು ಚೆನ್ನಾಗಾಗಬೇಕು ಅಂದರೆ ಯಾವ್ದಾದ್ರು ಒಬ್ಬರು ದೊಡ್ಡವರ ಒಂದು ಅಪ್ಪುಗೆ ಇರಬೇಕು ಅದಕ್ಕೆ.
ಓಕೆ ಓಕೆ
ತಂದೆ ಆಗ್ಬೋದು, ತಂದೆ ಆದ್ರಂತೂ ಮಗುಗೆ ಇನ್ನೂ ಯಾವ ಮಕ್ಕಳಿಗೆ ತಂದೆಯ ಒಂದು ಪ್ರೀತಿ ಚೆನ್ನಾಗಿ ಸಿಕ್ಕುತ್ತೆ, ಆ ಮಕ್ಕಳು ಎಮೋಷನಲ್ ಆಗಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವ ಮಕ್ಕಳಿಗೆ ತಂದೆ ಪ್ರೀತಿನೇ ಇರಲ್ಲ, ಎಮೋಷನಲಿ ತುಂಬ ವೀಕ್ ಆ ಮಕ್ಕಳು.
ಹ್ಮ್ ಹ್ಮ್
ಅಪ್ಪ ಅನ್ನೋದೇ ಧೈರ್ಯ ಅಂತ ಹೇಳ್ತಾರೆ ನೋಡಿ ಅಲ್ವಾ?
ಹೌದು ಹೌದು.
ಆ ಅಪ್ಪ ಅನ್ನೋ ಧೈರ್ಯ ಸಣ್ಣ ಮಕ್ಕಳಿಂದ ಅವ್ರಿಗೆ ಸಿಕ್ಕಬೇಕದು.
ಹ್ಮ್
ಆಗ ಅವ್ರಿಗೆ ಇಡೀ ಜಗತ್ತನ್ನು ನಾನು ಗೆಲ್ತೀನಿ ಅನ್ನೋದು ಒಂದು ಮನೋಧೈರ್ಯ ಬರೋದ್ರಿಂದ ಇತ್ತೀಚೆಗೆ ನಮಗೆ ಈ ಮಾನಸಿಕ ಕಾಯಿಲೆ ಜಾಸ್ತಿ ಆಗ್ತಿರೋದೇ ಆ ಕಾರಣದಿಂದ.
ಹ್ಮ್ ಹ್ಮ್
ಅದು ಇತ್ತೀಚೆಗೆ ಬರದಿರೋಂಥದ್ದಲ್ಲ, ಮಗು ಹೊಟ್ಟೆಲಿದ್ದಾಗಿಂದ ಮತ್ತೆ ಮಗು ಬೆಳವಣಿಗೆ ಹಂತದಲ್ಲಿ ಮಗುವಿಗೆ ಸರಿಯಾದ ಒಂದು ವಾತಾವರಣನ ನಾವು ಯಾವಾಗ ಕೊಡೋದಿಲ್ಲ ಅಂಥ ಸಂದರ್ಭದಲ್ಲಿ ಅದು ಎಲ್ಲೋ ಒಂದು ಕಡೆ ಮಗು ಸಣ್ಣದಿದ್ದಾಗ ಎದುರ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಅದು ಯಾವ ಥರ ಇರುತ್ತೆ ಅಂದರೆ ಮುಂದೆ ಎಷ್ಟು ಅದು ದೊಡ್ಡದಾದರೂ ಅದು ಕಾಡ್ತಾ ಇರುತ್ತೆ. ಅದನ್ನು ಯಾವಾಗಲೂ ಎದುರ್ಕೊಂಡಿರೋ ಅಂಥದ್ದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಅದರ ಕನಸಿನಲ್ಲಿ ಪ್ರತಿ ಸಲ ಬರ್ತಾ ಇರುತ್ತದು.
ಹ್ಮ್ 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 ಹ್ಮ್
ಬಂದು ಬಂದು ಏನಾಗುತ್ತೆ ಅಂದರೆ ಆ ಮಗು ಎಲ್ಲೋ ಒಂದು ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಬಟ್ ಅದು ಏನು ಅಂತ ಅದಕ್ಕೂ ಹೇಳಕ್ ಬರಲ್ಲ, ಅದಕ್ಕೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್
ಎಲ್ಲೋ ಅದು ಈ ಗೆದ್ಲು ಹಿಡಿಯೋ ಮರ ನೋಡಿದಿರಲ್ವಾ, ಒಳಗಡೆ ತಿಂದಿರುತ್ತಲ್ಲ, ಆ ಥರ ಎಲ್ಲೋ ಒಳಗಡೆ ಆ ಮಗು ವೀಕ್ ಆಗ್ತಾ ಬಂದಿರುತ್ತೆ.
ಹ್ಮ್ ಹ್ಮ್
ಇದರ ಜೊತೆಗೆ ಭಾಳ ಮುಖ್ಯ ಅಂತಂದರೆ, ಭಾಳ ತುಂಬ ಇಂಪಾರ್ಟೆಂಟ್, ಒಬ್ಬ ವ್ಯಕ್ತಿ ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ ಅಂತಂದರೆ ತಂದೆ ತಾಯಿಗಳ ಒಂದು ಸಂಬಂಧ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ತಂದೆ ತಾಯಿಗಳು ಅದಕ್ಕೆ ಹೇಳ್ತಾರೆ ನಿಮಗೆ, ಚೈಲ್ಡ್ ಸ್ಪೆಷಲಿಸ್ಟ್ ಅಥವಾ ಕೌನ್ಸಿಲರ್ ಹೇಳ್ತಾರೆ, ಮಕ್ಕಳ ಮುಂದೆ ತಂದೆ ತಾಯಿಗಳು ಜಗಳ ಆಡಬೇಡಿ.
ಹ್ಮ್
ತಂದೆ ತಾಯಿಗಳು ಯಾವತ್ತೂ ಮಕ್ಕಳ ಮುಂದೆ ಜಗಳ ಆಡೋದಾಗ್ಲಿ, ರೇಗೋದಾಗ್ಲಿ, ಅಥವಾ ಡೊಮೆಸ್ಟಿಕ್ ವೈಲೆನ್ಸ್, ತಂದೆ ತಾಯಿಗೆ ಹೊಡೆಯೋದಾಗ್ಲಿ, ಅಥವಾ ತಾಯಿ ಒಂದು ಮನೇಲಿ ಅದನ್ನ ಮಕ್ಕಳ ಮುಂದೆ ಯಾವತ್ತೂ ಜಗಳ ಆಡಬೇಡಿ, ನಿಮ್ಮ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಏನಿದೆ ಮಗು ಮುಂದೆ ತೋರಿಸ್ಕೋಬೇಡಿ ಅಂತ ಹೇಳ್ತಾರೆ.
ಹ್ಮ್
ಅದೇ ಕಾರಣಕ್ಕೆ ಕಾರಣ ಏನಂದ್ರೆ, ಇವತ್ತು ನೀವು ತೋರಿಸ್ಕೊಂಡ್ರೆ ಆ ಮಗುವಿಗೆ ಇನ್ಸೆಕ್ಯೂರ್ ಫೀಲಿಂಗು ಶುರು ಆಗ್ಬಿಡುತ್ತದು. ಅದಕ್ಕೆ ಅದು ಯಾವಾಗ ಶುರು ಆಗುತ್ತೆ, ನೀವು ಇನ್ನೇನೇ ಕೊಡಿ ಕಮಾಡಿಟಿ, ಅದನ್ನ ಎಂಥ ಸ್ಕೂಲಲ್ಲಿ ಹಾಕಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸಿ ನೀವು ಏನೇ ಮಾಡಿದ್ರು ಆ ಮಗುವಿಗೆ ಆತ್ಮಸ್ಥೈರ್ಯನ ಕೊಡೋಕ್ಕೆ ಸಾಧ್ಯ ಇಲ್ಲ. ಆತ್ಮಸ್ಥೈರ್ಯ ಇಂಥದ್ದೆಲ್ಲ ದುಡ್ಡು ಕೊಟ್ಟು ಅಥವಾ ವಸ್ತುಗಳಿಂದ ಕೊಡೋಕ್ಕಾಗಲ್ಲ. ನೀವೊಂದು ಫೋನ್ ಕೊಡೋದು, ಲ್ಯಾಪ್ಟಾಪ್ ಕೊಡೋದು, ನಾನು ಅದು ಯಾವುದೋ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸ್ತೀನಿ ಅನ್ನೋದು, ಇದೆಲ್ಲ ಇದು ಯಾವುದ್ರಿಂದನೂ ಸಾಧ್ಯ ಇಲ್ಲ. ಮಗುವಿಗೆ ಬೇಕಾಗಿರೋದು ತಂದೆ ತಾಯಿ ಅಪ್ಪುಗೆ ಬೇಕು, ಪ್ರೀತಿ ಮಾತು ಬೇಕು, ಅಜ್ಜ ಅಜ್ಜಿ ಕತೆ ಬೇಕು, ಅದ್ರ ಜೊತೆ ಸಮಯ ಸ್ಪೆಂಡ್ ಮಾಡಬೇಕು. ಎಷ್ಟು ಸಮಯ ತಂದೆ ತಾಯಿಗಳು ಮಕ್ಕಳಿಗೆ ಸಣ್ಣದ್ರಲ್ಲಿ ಕೊಡ್ತಾ ಬರ್ತಾರೆ, ಏಕೆಂದರೆ ಹದಿಹರೆಯ ಬಂದಮೇಲೆ ಅವರೇ ದೂರ ಆಗ್ತಾರೆ, ಅದು ಬೇರೆ ಮಾತು.
Yes sir, correct.
But ಸಣ್ಣದ್ರಲ್ಲಿ ನೀವು ಎಷ್ಟು ಅವ್ರ ಜೊತೆ ಇರ್ತೀರಾ, ಅದು ನೀವು ಅವ್ರಿಗೆ ಕೊಡುವಂತಹ ಒಂದು ತುಂಬ ಪ್ರೆಷಸ್ ಗಿಫ್ಟ್ ಅಂತ ಹೇಳ್ಬೋದು. ಕೊಡಲೇಬೇಕದು. ಇಲ್ಲ ಅಂದರೆ ತಂದೆ ತಾಯಿಯೇ ಆಗಬೇಡಿ. ತಂದೆ ತಾಯಿ ಅಂತ ಆದಮೇಲೆ ಅದು ಒಂದು ಕರ್ತವ್ಯ. ಅದು ಒಂದು ಮಗು ಅಂತ ನನಗಾದ್ಮೇಲೆ ಆ ಮಗುವಿನ ಚೆನ್ನಾಗಿ ಬೆಳೆಸಿ ಅದನ್ನು ಸಮಾಜದಲ್ಲಿ ಒಳ್ಳೆಯ ಮನುಷ್ಯವನಾಗಬೇಕು ಅಂತಂದರೆ ಇದೆಲ್ಲ ಅದಕ್ಕೆ ಪೂರಕವಾದ ಅಂಶಗಳು ಅಂತ ನಾವು ಹೇಳ್ಬಹುದು.
Yes yes ಭಾಳ ಚೆನ್ನಾಗಿ ಹೇಳಿದ್ರಿ. ನಾವು ಆ್ಯಕ್ಚುಲಿ ಒತ್ತಡದ ಬಗ್ಗೆ ಮಾತಾಡ್ತಾ ಇದ್ವಿ, ಕೌಟುಂಬಿಕ ಒತ್ತಡ. ಬಟ್ ಮಗುವಿನ ಬಗ್ಗೆ ವಿಚಾರ ಬಂದು ಮಗುವಿನ ಬಗ್ಗೆ ತುಂಬ ಚೆನ್ನಾಗಿ ಹೋಯ್ತಿದೆ ಆ್ಯಕ್ಚುಲಿ.
ಹೌದು
ಸೊ ಮಗುಗೆ ಒಬ್ಬ ತಂದೆ ತಾಯಿಗಳು ಕೊಡಬೇಕಾಗಿರೋ ಅದ್ಭುತವಾದ ಗಿಫ್ಟ್ ಯಾವುದು ಅಂದರೆ ಈ ಉತ್ತರ ಇವ್ರೇನು ಹೇಳಿದ್ರು ಮೇಡಮ್ ಅದು.
ಸರ್. ಇದ್ರ ಜೊತೆಗೆ ಈಗ ಮಗು ಸಣ್ಣದಿದ್ದಾಗ ಸಡನ್ನಾಗಿ ಅದು ತುಂಬ ಹಚ್ಕೊಂಡಿರೋಂಥ ವ್ಯಕ್ತಿಗಳು ಯಾರು ಇರ್ತಾರೆ, ಭಾಳ ಮುಖ್ಯ ಮಾನಸಿಕ ಆರೋಗ್ಯದಲ್ಲಿ ಇದನ್ನು ಎಲ್ಲ ಮರೀತಾರೆ. ಡಾಕ್ಟ್ರ್ ಕೇಳಬೇಕಾದ್ರೆ, ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಇದನ್ನೇ ಕೇಳೋದು. ಆದರೆ ಮಗುವಿಗೆ ಅದು ಗೊತ್ತಿರಲ್ಲ, ಜ್ಞಾಪಕ ಇರೋದಿಲ್ಲ. ದೊಡ್ಡವರು, ಈಗ ನೀವು ದೊಡ್ಡವರಾಗಿದ್ದೀರಾ, ನಮಗೆ ಎಲ್ಲೋ ಒಂದು ಘಟನೆ ನಡೆದಿರುತ್ತೆ ನಮ್ಮ ಜೀವನದಲ್ಲಿ, ಅದು ನಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನಮ್ಮನ್ನು ವೀಕ್ ಮಾಡ್ಕೊಂಡು ಬಂದು ಮುಂದೆ ನಮಗೆ ಗೊತ್ತಿಲ್ದಂಗೆ ನಮಗೆ ಯಾವುದೋ ಒಂದು ರೀತಿಯ ಮಾನಸಿಕ ಅನಾರೋಗ್ಯನ ಉಂಟು ಮಾಡಿರುತ್ತದು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಅಜ್ಜ ಅಜ್ಜಿ ಜೊತೆ ಯಾವುದೋ ಒಂದು ಮೊಮ್ಮಗು ತುಂಬ ಅಟ್ಯಾಚ್ಮೆಂಟು ಬೆಳೆಸ್ಕೊಂಡಿರ್ತೇನೆ. ಸಡನ್ ಆಗಿ ಅವರು ತೀರೋದಾಗ ಅದಕ್ಕೆ ಪೂರ ಕಳೆದೋಗ್ಬಿಡುತ್ತದು. ಅದ್ರ ಜೊತೆ ಇದ್ದಂಥವ್ರು ಇಲ್ಲ ನಾಳೆ, ಅದು ಏನಾಗಬೇಕು, ಅದು ಎಲ್ಲೋ ಒಂದು ಶಾಕ್ ಅದಕ್ಕೆ ಈ ಥರ. ಅಥವಾ ಅವರ ಸಹಪಾಠಿಗಳು, ಫ್ರೆಂಡ್ ಯಾರೋ ಸತ್ತೋದ, ಅದ್ರ ಜೊತೆ ಇದ್ದಂಥವರು ಯಾರೋ ತೀರೋದ್ರು, ಅದು ಹೇಳ್ಕೊಳಕ್ಕಾಗಲ್ಲ ಯಾರಿಗೂ, ತಂದೆ ತಾಯಿಗಳಿಗೂ ಗೊತ್ತಾಗಲ್ಲ ಮಗುಗೆ ಇಷ್ಟೊಂದು ಶಾಕ್ ಆಗಿದೆ ಅಂತ ತಂದೆ ತಾಯಿಗೂ ಗೊತ್ತಾಗಲ್ಲ. ಅಜ್ಜಿ ಅಜ್ಜ ಸತ್ತೋದ್ರು ಅಂತ ಮಗುಗೆ ತುಂಬಾ ನೋವಾಗಿದೆ, ಏಕೆಂದ್ರೆ ಅದು ಸುಮ್ಮನೆ ಇರುತ್ತದು, ಅದೇನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಸುಮ್ಮನೆ ಇದೆ ಅದು, ಅಳೋದು ಇಲ್ಲ ಏನೂ ಇಲ್ಲ.
ಹೌದು.
ಬಟ್ ಎಲ್ಲೋ ಒಂದು ಕಡೆ ಜೊತೆಲಿದ್ದಂಥ ಅಜ್ಜಿ, ಮುದ್ದು ಮಾಡ್ತಿದ್ದಂಥ ಅಜ್ಜಿ ಅಥವಾ ತಾತ ಆಗಿರ್ಬೋದು, ಕತೆ ಹೇಳ್ತಿದ್ದವರು, ಕೈ ತುತ್ತು ತಿನ್ನಿಸ್ತಿದ್ದವರು ಇಲ್ಲ ಅಂದಾಗ ಮಗು ಒಂಟಿ ಆಗುತ್ತೆ. ಇದು ಒನ್ ಆಫ್ the reason ನಮ್ಮ ಕೌಟುಂಬಿಕ ಅಂತ ನಾವು ನೋಡಿದಾಗ. ಇದರ ಜೊತೆಯಲ್ಲಿ ಇನ್ನು ಹದಿಹರೆಯ ಅಂತ ಬಂದಾಗ ಬಹಳಷ್ಟು ಫ್ಯಾಕ್ಟರ್ಸ್ ಬರುತ್ತೆ ಸರ್. ಅಲ್ಲಿ ಒತ್ತಡ ಶುರು ಆಗೋದು ಆ್ಯಕ್ಚುಲ್ ಆಗಿ ಇನ್ಫ್ಯಾಕ್ಚುಯೇಷನ್ ಸ್ಟೇಜ್ ಅದು ಹದಿಹರೆಯದಲ್ಲಿ. ಇತ್ತೀಚೆಗೆ ನಾವು ನೋಡ್ತಿರೋದು ಈಗ ಒಂದು ಲವ್ ಫೇಲ್ಯೂರ್ ಅಂತ, ಯಾರನ್ನೋ ಪ್ರೀತಿ ಮಾಡ್ತೀವಿ ಅಂತ ಅನ್ಕಂತಾರೆ, ಅದಲ್ಲ. ಅದರಿಂದ ಗೊತ್ತಾಗುತ್ತೆ ಮೇಲೆ ಆ ನಂತರ ಅದರಿಂದ ಈಚೆಗೆ ಬರೋದಿದೆಯಲ್ಲ, ಅಂಥ ಸಂದರ್ಭದಲ್ಲಿ ಬಹಳಷ್ಟು ಮಕ್ಕಳು ಬರ್ತಾರೆ. ಆದರೆ ಎಲ್ಲೋ ಒಂದೊಂದು ಮಕ್ಕಳಿಗೆ ಅದರಿಂದ ಈಚೆಗೆ ಬರೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅಲ್ಲೂ ಸಹ ಅದು ಮುಂದಿನ ದಿನದಲ್ಲಿ ಆ ಪರ್ಸನ್ ಹಂಗೆ ವೀಕ್ ಆಗ್ತಾವನೇ ಹೋಗ್ತಾನೆ ಅವನು. Mentally he is not stable ಅವನು. ಅದೇ ರೀತಿ ಈ ಓದಿನಲ್ಲಿ ಅವನೇನೋ ಅನ್ಕೊಂಡಿರ್ತಾನೆ, ಅದು ಓದೋಕ್ಕಾಗಲ್ಲ, CETಲಿ ಒಳ್ಳೆ ಸ್ಕೋರಿಂಗ್ ಬರುತ್ತೆ ಅಂತ, ಬರೋದಿಲ್ಲ, ನಿರೀಕ್ಷೆಗೆ ಗಿಂತ ಕಮ್ಮಿ ಆಯಿತು ಅಂಥ ಸಂದರ್ಭದಲ್ಲಿ ಅದನ್ನು ಭರಿಸೋಕ್ಕೆ ಆ ಮಗುಗಾಗೋದಿಲ್ಲ. ತಂದೆ ತಾಯಿ ಎಕ್ಸ್ಪೆಕ್ಟೇಷನ್ ಒಂದಿರುತ್ತೆ, ಅದನ್ನು ಭರಿಸೋಕ್ಕೆ ಮಗುಗಾಗೋದಿಲ್ಲ. ಈ ಥರದ್ದು ಎಲ್ಲದೂ ಬಾಲ್ಯದಲ್ಲಿ ಸಾಮಾನ್ಯವಾಗಿ ಮಕ್ಕಳನ್ನು ಎಲ್ಲೋ ಒಂದು ಹಂತದಲ್ಲಿ ಕಾಡುವಂತಹ ಒಂದು ಮಾನಸಿಕ ಸಮಸ್ಯೆಗಳು ಅನ್ಬೋದು. ಇದ್ರ ಜೊತೆಗೆ ದೌರ್ಜನ್ಯನೂ ಸಹ ಇದೆ. ದೌರ್ಜನ್ಯ ಮಲತಾಯಿ ಆಗಿರ್ಬೋದು, ಮಲ ತಂದೆ ಆಗಿರ್ಬೋದು, ಅಥವಾ ಬಡತನ, ತುಂಬಾ ಬಡತನದಲ್ಲಿ ಇರೋ ಅಂಥವ್ರು. ಈಗ ಸಾಮಾನ್ಯ ನೀವು ನೋಡಿ, ಕೆಲವೊಂದು ವ್ಯಕ್ತಿಗಳು ಆ ಹಠಕ್ಕೇನೆ ಅವರು ದೊಡ್ಡ ವ್ಯಕ್ತಿಗಳಾಗಿ IAS IPS ಎಲ್ಲ ಆಗ್ತಾರೆ.
ಹೌದು.
ತುಂಬಾ ಬಡತನ ಅಂದ್ರೆ ಅವ್ರನ್ನ ತುಂಬಾ ಅವಮಾನಗಳಾಗಿರುತ್ತೆ. ಆ ಮಗುವಿಗೆ, ಸಣ್ಣ ಮಗುವಿಗೆ ತುಂಬಾ ಅವಮಾನ ಮಾಡಿರ್ತಾರೆ. ಊಟ ತಿಂಡಿ ಆಗ್ಬೋದು, ಬಟ್ಟೆಲಾಗಿರ್ಬೋದು, ಅಥವಾ ಅವ್ರ ಸುತ್ತಮುತ್ತ ಇರೋ ಜನ ಆಗಿರ್ಬೋದು, ನೆಂಟರಿಷ್ಟರಾಗಿರ್ಬೋದು, ಅದು ಆ ಮನಸ್ಸಿನ ಮೇಲೆ ಒಂದು ಬರೆ ಎಳ್ದಂಗೆ ಆಗೋಗಿರುತ್ತೆ. ಆ ಹಠಕ್ಕೆ ಮಗು ದೊಡ್ಡ ಹುದ್ದೆಗೆ ಹೋಗ್ತಾನೆ, ಆದ್ರೆ ಅವ್ನು ಏನ್ ಮಾಡ್ತಾನೆ ಅಂದ್ರೆ he will be the corrupt officer. ಕಾರಣ ಏನಂದ್ರೆ ಅವನಿಗೆ ದುಡ್ಡಿನ ಮೇಲೆ ಎಷ್ಟು ಆಕ್ರೋಶ ಇರುತ್ತೆ ಅಂದ್ರೆ ದುಡ್ಡನ್ನ ಗುಡ್ಡೆ ಹಾಕ್ಬಿಡ್ಬೇಕು ನಾನು.
ಕರೆಕ್ಟ್.
ಅವನು ದುಡ್ಡು ಮೇಲೆ ಅವನಿಗೆ ಕೋಪ ಮೊದಲಿಂದ, ಆ ದುಡ್ಡಿಲ್ವಲ್ಲ ಅಂತ ನನ್ನ ಜನ ಇದು ಮಾಡ್ತಾ ಇಲ್ಲ, ನಮ್ಮ ನೆಂಟರಿಷ್ಟರು ನಮ್ಗೆ ಮರ್ಯಾದೆ ಕೊಡ್ತಿಲ್ಲ, ನಮ್ಮ ಅಮ್ಮನ ಆಳ್ ಥರ ನೋಡ್ಕೊಂತಾರೆ, ನನಗೆ ತಂಗಳನ್ನ ಹಾಕ್ತಾರೆ, ಅವ್ರ ಮಕ್ಕಳು ಹಾಕೊಂಡು ಬಿಟ್ಟಿರೋ ಬಟ್ಟೆಗಳನ್ನ ನನಗೆ ಕೊಡ್ತಾ ಇದ್ದಾರೆ, ಇವ್ರಿಗಿನ್ನ ನಾನು ಬೆಳಿಬೇಕು. ಅದು ಸಕಾರಾತ್ಮಕವಾಗಿ ಹೋದ್ರೆ ಅವನು ತುಂಬ ಚೆನ್ನಾಗಿ ದೊಡ್ಡ ಆಫೀಸರ್ ಆಗಿ ಬಡ ಮಕ್ಕಳಿಗೆ ಸಹಾಯ ಮಾಡ್ಕೊಂಡು, ಓದಕ್ಕೆ ಸಹಾಯ ಮಾಡ್ಕೊಂಡು ಮಾಡ್ಬೋದು. ಅದೇನಾದ್ರು ನೆಗೆಟಿವ್ ಆಗಿ ಏನಾದರೂ ಟರ್ನ್ ಆದರೆ ಡಿಸಾಸ್ಟರ್. ಅದು ನಮ್ಮ ಸಮಾಜದಲ್ಲಿ ಆಗ್ತಿರೋದೇ ಅದು. ಅದನ್ನು ಸಕಾರಾತ್ಮಕವಾಗಿ ತಗೊಂಡೋಗಿರೋ ಅಂಥ ಆಫೀಸರ್ಸು ತುಂಬ ಕಮ್ಮಿ ಇದ್ದಾರೆ, ಇಲ್ಲ ಅಂತಲ್ಲ, ಅದು ಎರಡು ಥರನೂ ಇದ್ದಾರೆ. ಅದು ಆ ಪರ್ಸನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವನೇನಾದರೂ ಅದನ್ನ ಸಕಾರಾತ್ಮಕವಾಗಿ ತಗೊಂಡೋದ್ರೆ ಅವನು ಆಫೀಸರ್ ಆದಮೇಲೆ ಆ ಊರಿನ ಜನದಲ್ಲಿ ಆ ಬಡ ಮಕ್ಕಳಿಗೆ, ಪ್ರತಿಭಾವಂತರಿಗೆ ಅವರನ್ನ ಹುಡುಕಿ ಅವ್ರಿಗೇನೋ ಒಂದು ಸಹಾಯ ಮಾಡಿ ವಿದ್ಯಾಭ್ಯಾಸಕ್ಕೆ ಮುಂದೆ ಥರ ಅಂಥದ್ದು, ಅಥವಾ ಸ್ಕೂಲ್ ಕಟ್ಸೋ ಅಂಥದ್ದು ಇಂಥದ್ದೆಲ್ಲ ಮಾಡ್ತಾನೆ. ನಕಾರಾತ್ಮಕವಾದರೆ ಕರಪ್ಟಾಗಿ ಅವನು ಬಂಗಲೆಗಳಂತೆ, ಅಂದರೆ ಅವನಿಗೆ ದುಡ್ಡು ಮೇಲೆ, ದುಡ್ಡಿಂದ ನನಗೆ ಹಿಂಗಾಗಿದೆ, ಅವಮಾನಗಳಾಗಿದೆ, ಅದಕ್ಕೆ ನಾನು ಸೇಡ್ ತೀರಿಸ್ಕೋಬೇಕು, ದುಡ್ಡಿಂದ ನಾನು ಜನನ ಕೊಂಡ್ಕೋಬೇಕು, ನಮ್ಮ ಸಂಬಂಧಿಕರನ್ನ ಕೊಂಡ್ಕೋಬೇಕು, ಸಮಾಜನೇ ಕೊಂಡ್ಕೋಬೇಕು ಅನ್ನೋ ಥರ ಹೋಗಿ ಕೊನೆಗೆ ಒಂದಿನ ಅವನಿಗದು ಮುಳು ಆಗುತ್ತದು. ಬಟ್ ಅದು ಅರ್ಥ ಆಗಷ್ಟರಲ್ಲಿ ಕಾಲ ಮಿಂಚೋಗಿರುತ್ತೆ. ಇದು ಬಾಲ್ಯದಿಂದ ಆಗಿರೋಂಥದ್ದು. ಅವನು ಕರಪ್ಟ್ ಆಗಬೇಕು ಅಂತ ಏನಿಲ್ಲ ಅವನಿಗೆ, ಅವನು ಗೊತ್ತು ನೀಡ್ ಏನು ಅಂತಂದ್ರೆ ನಮಗೆ ತಿನ್ನಕ್ ಬೇಕು, ನೆಮ್ಮದಿಯಾಗಿ ನಿದ್ದೆ ಬೇಕು, ಖುಷಿಯಾಗಿರ್ಬೇಕು ಅನ್ನೋದು ಅವನಿಗೂ ಅರ್ಥ ಇರುತ್ತೆ. ಆದರೆ ಅವನು ಗೊತ್ತಿಲ್ಲದಂತೆ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಆ ಒಂದು ಭಾವನೆ ಇರುತ್ತೆ. ಹಾಗಾಗಿ ಇಂಥದ್ದನ್ನೆಲ್ಲ ನಾವು ಇತ್ತೀಚೆಗೆ ನೋಡ್ತಾ ಇರೋದು ಸಮಾಜದಲ್ಲಿ ಸಾಮಾನ್ಯವಾಗಿ ಇದೇ ಕಾರಣಗಳಿಗೆ.
ಈ ಥರ ಜೊತೆಯಲ್ಲಿ ಇನ್ನು ಹದಿಹರೆಯ ಯೌವನ ಅಂತ ಬಂದಾಗ ಈಗ ಏನೋ ಮಗುಗೆ ಅವನು ತುಂಬ ಪ್ರತಿಭಾವಂತ, ಮೆಡಿಕಲ್ ಓದಬೇಕು ಅಂತ ಆಸೆ ಇರುತ್ತೆ, ಆದರೆ ಅವನಿಗೆ ಅವ್ರ ತಂದೆಗೆ ಓದ್ಸೋಕ್ಕಾಗೋದಿಲ್ಲ ಅದು. ಅಂಥ ಸಂದರ್ಭದಲ್ಲೂ ಸಹ ಮಗು ಮಂಕಾಗಂಥದ್ದು, ಮಾನಸಿಕವಾಗಿ ಕುಗ್ಗ ಅಂಥದ್ದು, ಮುಂದೆ ತುಂಬ ಪ್ರತಿಭಾವಂತ ಮಕ್ಕಳು ಈ ಥರ ಆಗೋಗಿದೆ. ಏಕೆಂದ್ರೆ ಅವು ಅಂದ್ಕೊಂಡಿರಂಗೆ ಆಗಲ್ಲ, ಇಂಜಿನಿಯರಿಂಗ್ ಮಾಡ್ಕೋಬೇಕು ಅಂತಿರುತ್ತೆ, ಸಾಧ್ಯನೇ ಇಲ್ಲ, ಅವರ ಬಡತನದಲ್ಲಿ ಅವರಿಗೆ ಅದಾಗದೇ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ಲವ್ ಫೇಲ್ಯೂರ್ ಆಗ್ಬೋದು, ಅಥವಾ ಎಜುಕೇಷನ್ ಆಗದೇ ಇರ್ಬೋದು, ಅಥವಾ ತುಂಬ ಓದೋಕ್ಕೆ ಇಂಟ್ರೆಸ್ಟ್ ಇರೋ ಅಂಥವ್ರಿಗೆ ಓದೋಕ್ಕಾಗದೆ ಕೆಲ್ಸಕ್ಕೆ ಹೋಗೋ ಅಂಥದ್ದು.
ಹೌದು.
ಎಲ್ಲೋ ಒಂದು ಕಡೆ ಸತತವಾಗಿ ಅವನ ಜೀವನ ಪರ್ಯಂತ ಅವನನ್ನು ಅದು ಕಾಡ್ತಾ ಇರುತ್ತೆ.
ಎಕ್ಸಾಕ್ಟ್ಲಿ.
ಯಾರನ್ನೇ ನೋಡಿದ್ರು ಅಯ್ಯೋ ನಾನು ಅಷ್ಟು ಪ್ರತಿಭಾವಂತ, ಆದರೆ ನನಗೆ ಅವಕಾಶ ಇಲ್ದಲೇ ನಾನು ಇವತ್ತಿನ ದಿನ ಹಿಂಗಿದ್ದೀನಲ್ಲ ಅಂದಾಗ ಅವನಿಗೆ ಸಮಾಜದ ಬಗ್ಗೆ ದ್ವೇಷ ಬರೋದು ನಾವು ನೋಡ್ತೀವಲ್ಲ. ಕ್ರಿಮಿನಲ್ಸ್ಗಳು ಹೇಗಾಗ್ತಾರೆ ಅಂದರೆ ಬಾಲ್ಯದಲ್ಲಿ ಆ ಮಗುವಿಗೆ ಆದ ದೌರ್ಜನ್ಯ, ಅನ್ಯಾಯಗಳು, ಅತ್ಯಾಚಾರಗಳು ಅಲ್ಲಿಂದನೇ ಶುರು ಆಗಂಥದ್ದು.
ಎಕ್ಸಾಕ್ಟ್ಲಿ.
ದೊಡ್ಡ ಕ್ರಿಮಿನಲ್ ಅವ್ರು ಎಷ್ಟು ಅಂದರೆ ಕ್ರೂರಿಗಳವರು. ನಮ್ಗನ್ಸೋದು ಹಿಂಗೆ ಯಾಕಾದ್ರು ಅಂತಂದರೆ ಅದ್ರ ಹಿಂದೆ ಒಂದು ಸ್ಟೋರಿನೇ ಇರುತ್ತೆ, ನಮ್ಗೆ ಅದು ಕಾಣೋದಿಲ್ಲ. ಬಟ್ ಅವರು ಕೆಟ್ಟವರು ಅನ್ನೋದು ಇದಾಗುತ್ತೆ. ಆದರೆ ಅದಕ್ಕೆ ಮೂಲ ಅಂತ ನಾವು ಹುಡ್ಕೊಂಡು ಹೋದಾಗ ಮಾನಸಿಕ ಅನಾರೋಗ್ಯದಿಂದ ಈ ಥರ ಅನಾರೋಗ್ಯ ಇನ್ the sense ಒಂದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಆ ತೊಂದರೆಗಳಿಂದಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವ ಬದಲಾವಣೆ ಆಗಿರುತ್ತೆ. ಇದು ಸಾಮಾನ್ಯವಾಗಿ ಒಂದು ಕೌಟುಂಬಿಕ ಅಂತಂದಾಗ ಮಗುವಿನ ಹಂತದಲ್ಲಿ, ಹದಿಹರೆಯದ ಹಂತದಲ್ಲಿ, ಮತ್ತೆ ಒಂದು ಅಡಲ್ಟ್ ಅಂತ ನಾವು ಬರ್ತೀವಲ್ಲ, ಆವಾಗ ನಿಜವಾದ ಸಮಸ್ಯೆ ಮಾನಸಿಕ ಅನಾರೋಗ್ಯ ಬರದೇ ಆವಾಗ. ಅದು ಹೆಣ್ಣು ಮಕ್ಕಳಿಗಾದ್ರೆ ಮದುವೆಯಾಗುವ ಸಂದರ್ಭದಲ್ಲಿ ಅಲ್ಲಿಂದನೇ ಶುರು ಆಗುತ್ತೆ. ವರದಕ್ಷಿಣೆ ಅಂತ ಬರ್ಬೋದು, ಅಲ್ಲೇ ಗಲಾಟೆಗಳಾಗಿರುತ್ತೆ.
ಕರೆಕ್ಟ್. ಹೌದು.
ಆಮೇಲೆ ಮದುವೆ ಆದ್ಮೇಲೆ ಗಂಡ ಸರಿ ಇಲ್ಲ,
ಆಮೇಲೆ ಓದ್ಬೇಕು ಅನ್ಕೊಂಡಿರ್ತಾರೆ, ಅವ್ನು ಮದುವೆ ಮಾಡ್ಬಿಡ್ತಾರೆ.
ಮದುವೆ ಮಾಡ್ಬಿಡ್ತಾರೆ ಖಂಡಿತ. ಅಲ್ಲಿ ಅವ್ರನ್ನ ಪ್ರತಿಭೆನ ಮೊಟಕಾಕ್ದಂಗೆ, ಆಮೇಲೆ ಗಂಡ ಸರಿ ಇಲ್ಲ ಅನ್ನೋದು, ಅದ್ರ ಜೊತೆಗೆ ದೈಹಿಕ ತೊಂದರೆಗಳಿರುತ್ತೆ, ಗರ್ಭಿಣಿ ಆಗೋದು, ಹೆರಿಗೆ ಆಗೋದು, ಮಕ್ಕಳು, ಇದ್ರ ಜೊತೆಗೆ ಸಮಾಜದಲ್ಲಿ ಆ ಅತ್ತೆ ನಾದ್ನಿ ಇವ್ರದ್ದು ಕಾಟಗಳು ಇರ್ಬೋದು ಹೆಣ್ಣು ಮಕ್ಕಳಿಗೆ. ಇನ್ನು ಗಂಡಸರಿಗೂ ಸಹ ಆ ಒಂದು ಹಂತದಲ್ಲಿ ಕುಟುಂಬವನ್ನ ನಿಭಾಯಿಸಬೇಕು, ಬೇಕಾದಷ್ಟು ಜವಾಬ್ದಾರಿಗಳಿರುತ್ತೆ, ಬೇಕಾದಷ್ಟು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಗಂಡಸಿನದ್ದೇ ಅವ್ರಿಗೆ ಜಾಸ್ತಿ ಒತ್ತಡ ಅಂತ ಹೇಳ್ಬೋದು. ಏಕೆಂದ್ರೆ ಅವನು ಮಗ ಅಂತಂದ್ಮೇಲೆ ಅವನದ್ದೇ ಜವಾಬ್ದಾರಿ ಅಂತ, ಅವನು ತಂಗಿರ್ ಮದುವೆ ಮಾಡಬೇಕು, ತಮ್ಮಂದಿರನ್ನ ಓದಿಸ್ಬೇಕು, ತಂದೆ ತಾಯಿ ನೋಡ್ಕೋಬೇಕು, ಈ ತರದ ಒತ್ತಡದ ಜೊತೆಗೆ ತನ್ನ ಹೆಂಡತಿ ಮಕ್ಕಳನ್ನು ಪೋಷಣೆ ಮಾಡ್ಬೇಕು. ಅವನು ಕುಟುಂಬದ ಎಲ್ಲಾರನ್ನೂ ನೋಡ್ಕೊಂಡು ತನ್ನ ಕುಟುಂಬನೂ ತಾನು ನೋಡ್ಕೋಬೇಕು, ಅವರ ನೀಡ್ಸ್ಗಳನ್ನ ಅವನು ಕೇಟರ್ ಮಾಡಬೇಕು.
ಹೌದು. ಸೊ ಕೊನೆಗೆ ಅವನೆಲ್ಲನೂ ನೋಡ್ಕೊಂಡು ತನ್ನನ್ನೇ ನೋಡ್ಕೊಳ್ಳಲ್ಲ, ಅವನು.
ನೋಡ್ಕೊಂಡು ಅವನು ನೋಡ್ಕೊಳ್ಳಲ್ಲ, ಒತ್ತಡಕ್ಕೆ ಸಿಕ್ಕಿ ಮತ್ತೆ ಹೇಳ್ಕೊಳಕ್ಕಾಗಲ್ಲ.
ಎಸ್.
ಒತ್ತಡಕ್ಕೆ ಸಿಕ್ಕಿ ಇದು ಹೆಂಗೆ ಅಂದ್ರೆ ಕರ್ಪೂರ ಉರ್ದೋದಂಗೆ ಇದು.
ಹ್ಮ್ ಹ್ಮ್ ಹ್ಮ್
ಕರ್ಪೂರ ಹುರಿದಾಗ ಅದು ಮಂಗಳಾರತಿ ಮಾಡಿದಾಗ ನೋಡಿ ಉರ್ದೋಗುತ್ತದು, ಅದನ್ನ ಮಂಗಳಾರತಿ ಅಂತೀವಿ. ಆದ್ರೆ ಅದು ಉರಿತಾ ಇರುತ್ತೆ, ದೀಪ ಉರಿಯುತ್ತೆ ಅಂತ, ಬೆಳಕು ಕೊಡುತ್ತೆ, ತಾನೇ ಸುಡುತ್ತೆ ಅಂತ. ಇದು ಹಾಗೆ ಬೇಕಾದಷ್ಟು ಜನ ಹೇಳ್ಕೊಳ್ಳಲ್ಲ ಅವರು. ಅವರ ತಮ್ಮ ಆಸೆ ಆಕಾಂಕ್ಷೆಗಳನ್ನ ತಾವು ಎಲ್ಲೋ ಹೋಗ್ಬೇಕು, ಯಾವುದೋ ಒಂದು ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತೇವೆ, ಒಂದು ಫಾರಿನ್ ಟ್ರಿಪ್ ಅಂತನೋ ಏನೋ.
ಹ್ಮ್.
ಅವ್ನ ಜೀವನದಲ್ಲಿ ಹೋಗೋಕ್ಕೆ ಆಗಲ್ಲ ಅವನು.
ಹೌದು.
ಕಾರಣ ಏನಂದ್ರೆ ಆ ಕೂಡ್ಸಿಟ್ಟಿದ್ದ ಹಣ ಎಲ್ಲ ಬೇರೆ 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 ಅಂತ ಆಗೋಗಿರುತ್ತೆ. ಎಷ್ಟು ಆಸೆ ಈ ಥರದ್ದು
ಭಾಳಷ್ಟು ಜನರಿಗೆ ಇದು ಹೌದಲ್ವಾ, ನನ್ನ ಬದುಕಲ್ಲಿ ಹಿಂಗೆ ಆಯ್ತಲ್ಲ ಅಂತ ಅನಿಸ್ತಾ ಇರುತ್ತೆ.
ಖಂಡಿತ. ಆಮೇಲೆ ಎಲ್ಲೋ ಹೋಗ್ಬೇಕು, ತನ್ನ ಹೆಂಡತಿ ಜೊತೆ ಒಂದಿನ ಚೆನ್ನಾಗಿರ್ಬೇಕು, ಅವಳಿಗೆ ಏನೋ ಒಂದು ಗಿಫ್ಟ್ ಕೊಡಬೇಕು ಅನ್ಸಿರುತ್ತೆ, ಅದು ಕೊಡೋಕ್ಕೆ ಆಗಲ್ಲ. ಏನಕ್ಕೆ ಅಂದ್ರೆ ಕಮಿಟ್ಮೆಂಟ್ ಹಂಗಿರುತ್ತೆ, ತಂದೆ ತಾಯಿ ನೋಡ್ಕೋಬೇಕು, ಕಾಯಿಲೆ, ಸಂಸಾರದ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಅಂತಹ ಕುಟುಂಬದಲ್ಲಿ ಅಂಥವ್ರಿಗೆ ನಾವು ಕೈ ಎತ್ತಿ ಮುಗಿಬೇಕು.
ಹ್ಮ್ ಹ್ಮ್
ಏಕೆಂದ್ರೆ they have sacrificed themself for the family.
hmm ಹ್ಮ್ ಹ್ಮ್
ಇದು ಎಲ್ಲೋ ಒಂದ್ ಕಡೆ ಅವನ್ನ ಕಾಡ್ತಾ ಇರುತ್ತದು.
ಹ್ಮ್ ಹ್ಮ್ ಹ್ಮ್
ಅವನ ಬಗ್ಗೆ ಅಂತಲ್ಲ, ನನ್ನ ಮಗುನ ನಾನು ನೋಡ್ಕೊಳಕ್ ಆಗ್ತಿಲ್ವಲ್ಲ, ನನ್ನ ಹೆಂಡತಿ ನೋಡ್ಕೊಳಕ್ ಆಗ್ತಿಲ್ವಲ್ಲ ಅನ್ನೋದೊಂದು ಕೊರಗಿರುತ್ತಲ್ಲ, ಅವನ ಬಗ್ಗೆ ಯೋಚನೆ ಮಾಡಲ್ಲ, ನನ್ನ ನಂಬಿದವ್ರನ್ನ ನಾನು ಸರಿಯಾಗಿ ನೋಡ್ಕೊಳಕ್ ಆಗ್ತಿಲ್ವಲ್ಲ ಅನ್ನೋದಿತ್ತಲ್ಲ, ಇದು ಸಹ ಒತ್ತಡವನ್ನ ಉಂಟು ಮಾಡಿ ಆ ವ್ಯಕ್ತಿ ಅವನು ಸಿಡ್ಕೋದು ಅಥವಾ ಮತ್ತೊಂದು ಮಾಡೋದೆಲ್ಲ ನೋಡಿದಾಗ ಯಾಕೆ ಹಿಂಗೆ ಇವರು ಅಂತೀವಿ.
ಹ್ಮ್ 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 ಹ್ಮ್
ಕೆಲವರು ಮಾತಾಡೋದೇ ಇಲ್ಲ, ಸೋಷಿಯಲೈಸೇ ಆಗಿರೋದಿಲ್ಲ.
ಹ್ಮ್
ಆದರೆ ಅವನದೇ ಆದ ಬಹಳಷ್ಟು ಕಾರಣಗಳು ಅದಿರುತ್ತೆ, ಅದನ್ನ ಯಾರು ಕೇಳೋದು ಇಲ್ಲ, ಅದನ್ನ ಒಂದು ಸೊಲ್ಯೂಷನ್ನೇ ಇಲ್ಲ ಪಾಪ.
ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಹಾಗಾಗಿ ಇದು ಕೌಟುಂಬಿಕ ಅಂತ ಬಂದಾಗ ಇದೆಲ್ಲ ನೋಡ್ಬೋದು. ಇನ್ನು ವಯಸ್ಸಾದವ್ರನ್ನ ನೋಡಿದಾಗ ಅವರದ್ದೇ ಆದ ಬೇರೆ ಥರದ ಒತ್ತಡಗಳು.